Sectors. Apple's under pressure.
Down over sixteen percent.
ನೀವೇನಾದರೂ ಟ್ರೇಡಿಂಗ್ ಮಾಡ್ತಾ ಇದ್ರೆ ಈ ಕ್ವಶನ್ ಬಗ್ಗೆ ಥಿಂಕ್ ಮಾಡಿ. ಮಾರ್ಕೆಟ್ನ ಆ್ಯಕ್ಚುಯಲ್ ಆಗಿ ಏನು ಮೂವ್ ಮಾಡುತ್ತೆ? ಪ್ರೈಸ್ ಆಕ್ಷನ್ ಇಂಡಿಕೇಟರಾ ಅಥವಾ ಕ್ಯಾಂಡಲ್ ಸ್ಟಿಕ್ ಪ್ಯಾಟ್ರನ್ನಾ? ನೋ, ರಿಯಲ್ ಆನ್ಸರ್ ಏನಂದರೆ the economy.
The stock market is now down twenty-one percent.
No yields went from one ninety to one sixty-six.
ಪ್ರತಿಯೊಂದು ಪ್ರೈಸ್ ಮೂವ್ಮೆಂಟ್ ಆಗಿರ್ಬೋದು ಅಥವಾ ಬುಲ್ ರನ್ ಆಗಿರ್ಬೋದು, ಈವನ್ ಮಾರ್ಕೆಟ್ ಕ್ರ್ಯಾಶಸ್ಸು ಅಷ್ಟೇ, ಇದೆಲ್ಲ ಸ್ಟಾರ್ಟ್ ಆಗೋದು ಎಕನಾಮಿಕ್ ಫೋರ್ಸಸ್ಸಿಂದ.
India was the tenth largest economy in the world. Today, India is the fifth largest economy.
ಹಾಗೆ ಥಿಂಕ್ ಮಾಡಿ, ಟೂ ತೌಸಂಡ್ ಏಯ್ಟಲ್ಲಿ ಮಾರ್ಕೆಟ್ ಯಾಕೆ ಕೊಲ್ಯಾಪ್ಸ್ ಆಯಿತು ಮತ್ತೆ ಟೂ ತೌಸಂಡ್ ಟ್ವೆಂಟಿಯಲ್ಲಿ ಮಾರ್ಕೆಟ್ ಏನಕ್ಕೆ ಸಡನ್ ಆಗಿ ಬೂಮ್ ಆಯಿತು? ಇದೆಲ್ಲ economic shifts. Big institutional traders ಆಗಿರ್ಬೋದು ಅಥವಾ ಹೆಡ್ಜ್ ಫಂಡ್ಸ್ ಆಗಿರ್ಬೋದು, ಇವರೆಲ್ಲ ಜಸ್ಟ್ ಚಾರ್ಟ್ಸ್ ನೋಡ್ಕೊಂಡು ಟ್ರೇಡ್ ಮಾಡಲ್ಲ, ಜೊತೆಗೆ ಎಕನಾಮಿಕ್ ಟ್ರೆಂಡ್ಸ್ನ ಟ್ರೇಡ್ ಮಾಡ್ತಾರೆ.
The real rate of interest, ultimately, which is what impacts the economy, keeps increasing as inflation declines.
Just ಟೆಕ್ನಿಕಲ್ಸ್ನ ನೋಡಿಕೊಂಡು ನೀವು ಟ್ರೇಡ್ ಮಾಡ್ತಿದ್ದೀರಾ ಅಂದರೆ ಆಲ್ರೆಡಿ ಮುಗ್ದೋಗಿರೋ ಈವೆಂಟಿಗೆ ರಿಯಾಕ್ಟ್ ಮಾಡ್ತಾ ಇದ್ದೀರಾ ಅಂತ. ಅದೇ ಆ್ಯಕ್ಚುಯಲ್ ಆಗಿ economy ಹೇಗೆ ವರ್ಕ್ ಆಗುತ್ತೆ ಅಂತ ಗೊತ್ತಿದ್ರೆ ಅಪ್ಕಮಿಂಗ್ ಈವೆಂಟ್ಸ್ನ ಪ್ರಿಡಿಕ್ಟ್ ಮಾಡ್ಬೋದು. ಸೊ ಈ ವಿಡಿಯೋದಲ್ಲಿ economy ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನು ನೋಡೋಣ. economy ಅಂದರೆ ಒಂದು ಸಿಸ್ಟಮ್. ಈ ಸಿಸ್ಟಮ್ ಒಳಗಡೆ ಪೀಪಲ್, ಬಿಸ್ನೆಸಸ್ ಮತ್ತು ಗವರ್ನಮೆಂಟ್ಸ್ ಇಂಟರ್ಯಾಕ್ಟ್ ಮಾಡಿ ಗೂಡ್ಸ್ ಆ್ಯಂಡ್ ಸರ್ವಿಸಸ್ನ ಪ್ರೊಡಕ್ಷನ್, ಡಿಸ್ಟ್ರಿಬ್ಯೂಷನ್ ಮತ್ತು ಕನ್ಸಂಪ್ಷನ್ ಮಾಡ್ತಾರೆ. ಈ ಒಂದು ಸೈಕಲ್ ಎವ್ರಿ ಸೆಕೆಂಡ್ ಎಕನಾಮಿಲಿ ಆಗ್ತಾ ಇರುತ್ತೆ. ಈ ಮೂರು ಥಿಂಗ್ಸು ಎಕಾನಮಿಯ ಕೋರ್ ಕಾಂಪೋನೆಂಟ್ಸ್. ಪ್ರತಿ ಒಂದು economy, ಅದು ದೊಡ್ಡದಾದ್ರೂ ಆಗಿರ್ಬೋದು ಅಥವಾ ಚಿಕ್ಕದಾದ್ರೂ ಆಗಿರ್ಬೋದು, ಈ ಒಂದು ಸಿಸ್ಟಮ್ನ ಫಾಲೋ ಮಾಡುತ್ತೆ. ಈ ಒಂದು ಸಿಸ್ಟಮ್ ಯಾವ ಥರ ಫಂಕ್ಷನ್ ಮಾಡುತ್ತೆ, ಅದ್ರ ಮೇಲೆ economy ಗ್ರೋ ಆಗುತ್ತೋ ಅಥವಾ ಇಲ್ವೋ ಅನ್ನೋದು ಡಿಪೆಂಡ್ ಆಗಿರುತ್ತೆ. ಮೊದಲನೇದು ಪ್ರೊಡಕ್ಷನ್. ಇಲ್ಲಿಂದ ಎಕನಾಮಿಕ್ ಆಕ್ಟಿವಿಟಿ ಸ್ಟಾರ್ಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ರೈತ ಬೆಳೆ ಬೆಳೆಯೋದಾಗಿರ್ಬೋದು, ಫ್ಯಾಕ್ಟರೀಸು ಕಾರ್ ಮ್ಯಾನುಫ್ಯಾಕ್ಚರ್ ಮಾಡೋದಾಗಿರ್ಬೋದು, ಸಾಫ್ಟ್ವೇರ್ ಕಂಪನೀಸು ಆ್ಯಪ್ನ ಡೆವಲಪ್ ಮಾಡೋದಾಗಿರ್ಬೋದು. ಬೇಸಿಕಲಿ ಇಲ್ಲಿ ಗೂಡ್ಸ್ ಆ್ಯಂಡ್ ಸರ್ವಿಸಸ್ಸು ಪ್ರೊಡ್ಯೂಸ್ ಆಗ್ತಾ ಇದೆ. ಒಂದು ಕಂಟ್ರಿ ಎಷ್ಟು ಎಫಿಷಿಯೆಂಟಾಗಿ ಗೂಡ್ಸ್ ಆ್ಯಂಡ್ ಸರ್ವಿಸಸ್ನ ಪ್ರೊಡ್ಯೂಸ್ ಮಾಡ್ತಾರೆ, ಅದ್ರ ಮೇಲೆ ಕಂಟ್ರಿ ಎಕನಾಮಿಕ್ ಗ್ರೋತು ಡಿಪೆಂಡ್ ಆಗಿರುತ್ತೆ. Example, South Korea. South Korea ವರ್ಲ್ಡಲ್ಲೇ one of the tech power house. ಯಾಕೆ ಅಂದರೆ ಅವರು ಎಫಿಷಿಯೆಂಟ್ ಪ್ರೊಡಕ್ಷನ್ ಮೇಲೆ ಫೋಕಸ್ ಮಾಡಿದ್ರು. Big big companies like Samsung, Hyundai ಇವರೆಲ್ಲ ಪ್ರೊಡಕ್ಷನ್ ಕಾಸ್ಟ್ನ ಕಮ್ಮಿ ಮಾಡಿ ಲಾರ್ಜ್ ಸ್ಕೇಲಲ್ಲಿ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಇದರಿಂದ ಸೌತ್ ಕೊರಿಯನ್ economy ಡೆವಲಪ್ ಆಯಿತು. ಇನ್ ಕನ್ಕ್ಲೂಷನ್, ಪ್ರೊಡಕ್ಷನ್ ಜಾಸ್ತಿ ಆದರೆ ಮೋರ್ ಜಾಬ್ಸು ಕ್ರಿಯೇಟ್ ಆಗುತ್ತೆ, ಇನ್ಕಮ್ಮು ಜಾಸ್ತಿ ಆಗುತ್ತೆ, ಜೊತೆಗೆ ಕಂಟ್ರಿನೂ ಗ್ರೋ ಆಗುತ್ತೆ. ಎರಡನೇದು ಡಿಸ್ಟ್ರಿಬ್ಯೂಷನ್. ಒಂದ್ಸಲ ಗೂಡ್ಸ್ ಪ್ರೊಡ್ಯೂಸ್ ಆದಮೇಲೆ ಅದು ಡಿಸ್ಟ್ರಿಬ್ಯೂಟ್ ಆಗಬೇಕು.
ಫಾರ್ಮರ್ಸು ಬೆಳೆನ ಸೂಪರ್ ಮಾರ್ಕೆಟಲ್ಲಿ ಸೆಲ್ ಮಾಡ್ತಾರೆ, ಫ್ಯಾಕ್ಟರೀಸು ಪ್ರಾಡಕ್ಟ್ಸ್ನ ರೀಟೇಲರ್ಸಿಗೆ ಶಿಪ್ ಮಾಡ್ತಾರೆ, ಮತ್ತು ಟೆಕ್ ಕಂಪನೀಸು ಇವರು ಡಿಜಿಟಲ್ ಸರ್ವಿಸಸ್ನ ವರ್ಲ್ಡ್ ವೈಡು ಪ್ರೊವೈಡ್ ಮಾಡ್ತಾರೆ. For example, e commerce. E commerce ಬಂದಮೇಲಂತೂ distribution ಕಂಪ್ಲೀಟಾಗಿ ಚೇಂಜ್ ಆಗಿದೆ. ಅಮೆಜಾನ್ನಲ್ಲಿ ನಾವೇನಾದರೂ ಬುಕ್ ಮಾಡಿದ್ರೆ ಅದು ನೆಕ್ಸ್ಟ್ ಡೇನೇ ಡೆಲಿವರ್ ಆಗುತ್ತೆ.
As soon as you buy on Amazon dot com, we will pick it, pack it, and put it in a trailer to deliver safely, efficiently, and as fast as we can to your door.
Amazon ಅವರು ಆಲ್ಗೋರಿದಮ್ಸ್ನ ಯೂಸ್ ಮಾಡಿ ಲಾಜಿಸ್ಟಿಕ್ಸ್ನ ಆಪ್ಟಿಮೈಸ್ ಮಾಡಿದ್ರು. ಇದರಿಂದ ಡೆಲಿವರೀಸು ಎಫಿಷಿಯೆಂಟ್, ಕಾಸ್ಟ್ ಎಫೆಕ್ಟಿವ್ ಮತ್ತು ಫಾಸ್ಟ್ ಆಯಿತು. ಬೇಸಿಕಲಿ ಸಪ್ಲೈ ಚೈನ್ ಎಫಿಷಿಯನ್ಸಿಯಿಂದ ಎಕನಾಮಿಕ್ ಆ್ಯಕ್ಟಿವಿಟಿ ಇನ್ಕ್ರೀಸ್ ಆಯಿತು. ಮೂರನೇದು ಕನ್ಸಂಪ್ಷನ್. ಕನ್ಸಂಪ್ಷನ್ನು ಡಿಮ್ಯಾಂಡ್ನ ಡ್ರೈವಿಂಗ್ ಫೋರ್ಸ್. ಜನಗಳು ಗೂಡ್ಸ್ ಆ್ಯಂಡ್ ಸರ್ವಿಸಸ್ನ ಬೈ ಮಾಡಲಿಲ್ಲ ಅಂದರೆ ಪ್ರೊಡಕ್ಷನ್ ಮತ್ತು ಡಿಸ್ಟ್ರಿಬ್ಯೂಷನ್ನು ಮ್ಯಾಟರೇ ಆಗಲ್ಲ. ಕನ್ಸ್ಯೂಮರ್ಸು ಮನಿನ ಅವ್ರ ಇನ್ಕಮ್, ನೀಡ್ಸ್ ಮತ್ತು ಪ್ರೆಫರೆನ್ಸಸ್ ಮೇಲೆ ಸ್ಪೆಂಡ್ ಮಾಡ್ತಾರೆ. ಬಿಸ್ನೆಸಸ್ಸು ಡಿಮ್ಯಾಂಡ್ ಪ್ರಕಾರ ಪ್ರೈಸ್ ಮತ್ತು ಪ್ರೊಡಕ್ಷನ್ನ ಅಡ್ಜಸ್ಟ್ ಮಾಡ್ತಾರೆ. ಮತ್ತು ಗವರ್ನಮೆಂಟ್ಸು ಟ್ಯಾಕ್ಸಸ್, ಸಬ್ಸಿಡರೀಸ್ ಆ್ಯಂಡ್ ರೆಗ್ಯುಲೇಷನ್ಸಿಂದ ಕನ್ಸಂಪ್ಷನ್ನ ಇನ್ಫ್ಲುಯೆನ್ಸ್ ಮಾಡ್ತಾರೆ. For example, cheap alternative phones ಇದ್ರೂ ನಮ್ಮ ಜನ ಯಾಕೆ ಎಕ್ಸ್ಟ್ರಾ ಮನಿನ ಪೇ ಮಾಡಿ ಐಫೋನ್ನೇ ಬೈ ಮಾಡ್ತಾರೆ? ಯಾಕೆ ಅಂದರೆ ಬ್ರ್ಯಾಂಡಿಂಗ್, ಕ್ವಾಲಿಟಿ, ಸೋಷಿಯಲ್ ಸ್ಟೇಟಸ್ ಇದೆಲ್ಲ ಅವರ ಪರ್ಚೇಸಿಂಗ್ ಡಿಸಿಷನ್ನ ಇನ್ಫ್ಲುಯೆನ್ಸ್ ಮಾಡುತ್ತೆ. ಓವರಾಲ್ ಕನ್ಕ್ಲೂಷನ್ ಏನಂದರೆ, ಕನ್ಸ್ಯೂಮರ್ಸು ಸ್ಪೆಂಡಿಂಗ್ನ ಇನ್ಕ್ರೀಸ್ ಮಾಡಿದ್ರೆ ಬಿಸ್ನೆಸಸ್ಸು ಪ್ರೊಡಕ್ಷನ್ನ ಜಾಸ್ತಿ ಮಾಡ್ತಾರೆ, ಮೋರ್ ಪೀಪಲ್ನ ಹೈಯರ್ ಮಾಡ್ತಾರೆ, ಕಂಪನಿನೂ ಎಕ್ಸ್ಪ್ಯಾಂಡ್ ಮಾಡ್ತಾರೆ. ಸೊ ಕನ್ಸಂಪ್ಷನ್ ಇನ್ಕ್ರೀಸ್ ಆದರೆ ಎಕನಾಮಿನೂ ಗ್ರೋ ಆಗುತ್ತೆ. ಆದರೆ ಎಲ್ಲ ಎಕನಾಮೀಸು ಈಕ್ವಲ್ ಆಗಿ ಫಂಕ್ಷನ್ ಮಾಡಲ್ಲ. ಕೆಲವು ಎಕನಾಮೀಸು ಫಾಸ್ಟಾಗಿ ಗ್ರೋ ಆಗುತ್ತೆ ಮತ್ತು ಕೆಲವು ಕೊಲ್ಯಾಪ್ಸ್ ಆಗುತ್ತೆ. ಇದಕ್ಕೆ ರೀಸನ್ ಏನಂದರೆ, ಮೊದಲನೇದು ಎಫಿಷಿಯನ್ಸಿ, ಎರಡನೇದು ಇನೋವೇಷನ್ ಮತ್ತು ಮೂರನೇದು ಡಿಸಿಷನ್ ಮೇಕಿಂಗ್. ಈ ಸೆಕ್ಷನಲ್ಲಿ ಎಕನಾಮೀಸು ಹೇಗೆ ಗ್ರೋ ಆಗುತ್ತೆ ಮತ್ತು ಫೇಲ್ ಆಗುತ್ತೆ ಅನ್ನೋದನ್ನ ನೋಡೋಣ. ಜಪಾನ್ ಹತ್ರ ನ್ಯಾಚುರಲ್ ರಿಸೋರ್ಸಸ್ ಅಂತ ಏನೂ ಇಲ್ಲ. ಬಟ್ ಆದರೂ ಅವರು ವರ್ಲ್ಡಲ್ಲಿ one of the economic super power. ಯಾಕೆ ಅಂದರೆ ಅವರು ಇನೋವೇಷನ್, ಎಫಿಷಿಯನ್ಸಿ ಮತ್ತು ಗ್ಲೋಬಲ್ ಟ್ರೇಡ್ ಮೇಲೆ ಫೋಕಸ್ ಮಾಡಿದ್ರು. ಜಪಾನ್ ಟೆಕ್ನಾಲಜಿಕಲ್ ಇನೋವೇಷನ್ಸ್ ಮೇಲೆ ಇನ್ವೆಸ್ಟ್ ಮಾಡಿದ್ರು. ಹಾಗೇನೆ ಜಪಾನ್ನ ಟೊಯೋಟಾ ಕಂಪನಿ ಎಫಿಷಿಯೆಂಟಾಗಿ ಕಾರ್ ಮ್ಯಾನುಫ್ಯಾಕ್ಚರಿಂಗ್ ಮೆಥಡ್ಸ್ನ ಇನ್ವೆಂಟ್ ಮಾಡಿದ್ರು. ಇದರಿಂದ ಜಪಾನ್ನ ಪ್ರೊಡಕ್ಟಿವಿಟಿ ಇನ್ಕ್ರೀಸ್ ಆಯಿತು. ಅದ್ರ ಜೊತೆ ಗ್ಲೋಬಲ್ ಡಿಮ್ಯಾಂಡ್ಗೆ ಪ್ರೊಡ್ಯೂಸ್ ಮಾಡಿ ವೆಲ್ತ್ನ ಕ್ರಿಯೇಟ್ ಮಾಡಿದ್ರು. ವೆನೆಜುಲಾ ಹತ್ರ ವರ್ಲ್ಡ್ಸ್ ಲಾರ್ಜೆಸ್ಟ್ ಆಯಿಲ್ ರಿಸರ್ವ್ಸ್ ಇದೆ. ಆದರೂ ಅವರು one of the poorest country. ಇದಕ್ಕೆ ಮೇನ್ ರೀಸನ್ ಬಂದು ಗವರ್ನಮೆಂಟ್ ಮಿಸ್ಮ್ಯಾನೇಜ್ಮೆಂಟ್ ಮತ್ತು ಹೈಪರ್ ಇನ್ಫ್ಲೇಷನ್, ಜೊತೆಗೆ ಓವರ್ಲಿ ಕಂಟ್ರೋಲ್ಡ್ ಇಂಡಸ್ಟ್ರೀಸ್. ಗವರ್ನಮೆಂಟು ಎಕಾನಮಿನ ಕಂಪ್ಲೀಟ್ಲಿ ಕಂಟ್ರೋಲ್ ಮಾಡೋಕ್ಕೆ ಹೋಗಿ ಎಕಾನಮಿನೇ ಕೊಲ್ಯಾಪ್ಸ್ ಆಯಿತು. ಒಂದು ಕಂಟ್ರಿ ಎಷ್ಟು ಪ್ರೊಡಕ್ಟಿವ್ ಆಗಿರುತ್ತೋ ಅಷ್ಟು ಸ್ಟ್ರಾಂಗ್ ಆಗಿ ಗ್ರೋ ಆಗುತ್ತೆ. ಹಾಗೇನೆ ಟೆಕ್ನಾಲಜಿ ಮತ್ತು ಎಫಿಷಿಯನ್ಸಿ ಲಾಂಗ್ ಟರ್ಮ್ ಗ್ರೋತ್ನ ಡ್ರೈವ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ನೈನ್ಟೀನ್ ಹಂಡ್ರೆಡ್ಸಲ್ಲಿ ಅಮೇರಿಕಲ್ಲಿ forty percent of the population farmers ಆಗಿದ್ರು.
From New York west to Iowa.
And beyond. Most Americans still lived on farms and small towns when the twentieth century began.
ಇವಾಗ ಅದು ಟೂ ಪರ್ಸೆಂಟ್ಗಿಂತ ಕಮ್ಮಿ ಇದೆ. ಬಟ್ ಆದರೂ ಅವರ ಫುಡ್ ಪ್ರೊಡಕ್ಷನ್ನು ಇನ್ಕ್ರೀಸ್ ಆಗಿದೆ. ಇದು ಹೇಗೆ ಸಾಧ್ಯ ಅಂದರೆ, ಅವರು ಟೆಕ್ನಾಲಜಿ ಮತ್ತು ಎಫಿಷಿಯನ್ಸಿ ಮೇಲೆ ಫೋಕಸ್ ಮಾಡಿದ್ರು. ಸೊ ಸ್ಟ್ರಾಂಗ್ ಎಕನಾಮೀಸು ಇನೋವೇಟ್ ಮಾಡಿ ಅಡಾಪ್ಟ್ ಆಗುತ್ತೆ. ಅದೇ ವೀಕ್ ಎಕನಾಮೀಸು ಇನ್ಎಫಿಷಿಯನ್ಸಿಯಿಂದ ಕೊಲ್ಯಾಪ್ಸ್ ಆಗುತ್ತೆ. ಪ್ರತಿಯೊಂದು ಎಕನಾಮಿಕ್ ಶಿಫ್ಟ್ಸ್ ಪ್ರೆಡಿಕ್ಟೇಬಲ್ ಮಾರ್ಕೆಟ್ ರಿಯಾಕ್ಷನ್ನ ಕ್ರಿಯೇಟ್ ಮಾಡುತ್ತೆ. ನಾವು ಎಕನಾಮಿಕ್ ಟ್ರೆಂಡ್ಸ್ನ ಅರ್ಥ ಮಾಡಿಕೊಂಡ್ರೆ ಮಾರ್ಕೆಟ್ ಡೈರೆಕ್ಷನ್ನ ಪ್ರೆಡಿಕ್ಟ್ ಮಾಡ್ಬೋದು. ಎಕಾನಮಿ ಗ್ರೋ ಆದರೆ ಜಿ ಡಿ ಪಿ ರೈಸ್ ಆಗುತ್ತೆ, ಎಂಪ್ಲಾಯ್ಮೆಂಟು ಇನ್ಕ್ರೀಸ್ ಆಗುತ್ತೆ, ಸ್ಟಾಕ್ಸು ರ್ಯಾಲಿ ಆಗುತ್ತೆ. ಅದೇ ಎಕಾನಮಿ ಸ್ಲೋ ಡೌನ್ ಅಥವಾ ಕೊಲ್ಯಾಪ್ಸ್ ಆದರೆ ಜಿ ಡಿ ಪಿ ಫಾಲ್ ಆಗುತ್ತೆ, ಅನ್ಎಂಪ್ಲಾಯ್ಮೆಂಟು ಜಾಸ್ತಿ ಆಗುತ್ತೆ ಮತ್ತು ಮಾರ್ಕೆಟ್ ಕರೆಕ್ಷನ್ಸ್ ಆಗುತ್ತೆ, ಇಲ್ಲಾಂದರೆ ಮಾರ್ಕೆಟು ಕ್ರ್ಯಾಶ್ ಆಗುತ್ತೆ. Traders ಮತ್ತು ಇನ್ವೆಸ್ಟರ್ಸು ಈ ಕೀ ಎಕನಾಮಿಕ್ ಇಂಡಿಕೇಟರ್ಸ್ನ ವಾಚ್ ಮಾಡಬೇಕು. ಮೊದಲನೇದು ಜಿ ಡಿ ಪಿ ಗ್ರೋತ್. ಇದರಿಂದ ಕಂಟ್ರಿ ಗ್ರೋ ಆಗ್ತಾ ಇದೆಯೋ ಅಥವಾ ಇಲ್ವೋ ಅಂತ ಗೊತ್ತಾಗುತ್ತೆ. ಎರಡನೇದು ಇನ್ಫ್ಲೇಷನ್. ಇದರಿಂದ ಪರ್ಚೇಸಿಂಗ್ ಪವರ್ ಕಮ್ಮಿ ಆಗ್ತಾ ಇದೆಯೋ ಅಥವಾ ಜಾಸ್ತಿ ಆಗ್ತಾ ಇದೆಯೋ ಅಂತ ಗೊತ್ತಾಗುತ್ತೆ. ಮೂರನೇದು ಅನ್ಎಂಪ್ಲಾಯ್ಮೆಂಟ್. ಇದರಿಂದ ಪೀಪಲ್ಸಿಗೆ ಜಾಬ್ಸ್ ಇದೆಯೋ ಅಥವಾ ಇಲ್ವೋ ಅಂತ ಗೊತ್ತಾಗುತ್ತೆ. ನಾಲ್ಕನೇದು ಇಂಟ್ರೆಸ್ಟ್ ರೇಟ್ಸ್. ಇದರಿಂದ ಕಾಸ್ಟ್ ಆಫ್ ಮನಿ ಮತ್ತು ಮಾರ್ಕೆಟ್ ಲಿಕ್ವಿಡಿಟಿ ಗೊತ್ತಾಗುತ್ತೆ. ಐದನೇದು ಟ್ರೇಡ್ ಬ್ಯಾಲೆನ್ಸ್. ಇದರಿಂದ ಕಂಟ್ರಿ ಟ್ರೇಡ್ ಡೆಫಿಸಿಟ್ ಮತ್ತು ಸರ್ಪ್ಲಸ್ ಗೊತ್ತಾಗುತ್ತೆ. ಈ ಇಂಡಿಕೇಟರ್ಸ್ ಬಗ್ಗೆ ಫ್ಯೂಚರ್ ವಿಡಿಯೋಸಲ್ಲಿ ಡೀಟೇಲ್ ಆಗಿ ಹೇಳ್ತೀನಿ. ಎಕಾನಮಿನ ಅರ್ಥ ಮಾಡ್ಕೊಳ್ಳೋದು ಬರೀ ಎಕನಾಮಿಸ್ಟ್ಸ್ ಕೆಲಸ ಅಲ್ಲ. As a smart trader or investor ನಾವು ಇದನ್ನೆಲ್ಲ ತಿಳ್ಕೊಬೇಕು. ಈ ವಿಡಿಯೋ ಇಷ್ಟೇ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ traders ಆರ್ ಇನ್ವೆಸ್ಟರ್ಸ್ ಫ್ರೆಂಡ್ಸಿಗೆ ಶೇರ್ ಮಾಡಿ. ಏನಾದರೂ ಡೌಟ್ ಇದ್ದರೆ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಟೆಕ್ಸ್ಟ್ ಮಾಡಿ.